Hi friends, welcome back to my channel. Friends, ಇವತ್ತು ಶುಕ್ರವಾರ, ಹಾಗೆ ನಾಳೆ ಕೃಷ್ಣ ಜನ್ಮಾಷ್ಟಮಿ ಹಬ್ಬನೂ ಇದೆ. ನಾವು ಕೂಡ ಕೃಷ್ಣ ಜನ್ಮಾಷ್ಟಮಿನ ಆಚರಣೆ ಮಾಡ್ತಾಯಿದ್ದೀವಿ. ತುಂಬ ಸಿಂಪಲಾಗಿ ಆಚರಣೆ ಮಾಡ್ತಾಯಿದ್ದೀವಿ. ವರಮಹಾಲಕ್ಷ್ಮಿ ಹಬ್ಬಕ್ಕಿಂತ ತುಂಬಾ ಸಿಂಪಲ್ಲು. ವರಮಹಾಲಕ್ಷ್ಮಿ ಹಬ್ಬನೇ ಒಂದು ಸ್ವಲ್ಪ ಜೋರು ಅಂತಲೇ ಹೇಳ್ಬೋದು. ಅದಕ್ಕೆ ಇವತ್ತು ಒಂದಷ್ಟು ಐಟಮ್ಸ್ನ ಮಾಡ್ಕೋಬೇಕು. ಏನೇನು ಗೊತ್ತಾ? ಚಕ್ಲಿ ಮಾಡಬೇಕು, ಹಾಗೆ ಕರ್ಜಿಕಾಯಿ ಮಾಡಬೇಕು. ರವೆ ಉಂಡೆ ಲಾಸ್ಟ್ ಟೈಮ್ ಮಾಡಿದ್ದೆ, ಯಾರಿಗೂ ಇಷ್ಟ ಆಗಿಲ್ಲ, ಯಾರೂ ತಿಂದೇ ಇಲ್ಲ, ಅದಕ್ಕೆ ಹಾಗೆ ಇದೆ. ನೋಡಿ ಇವರಿಬ್ಬರು ಏನು ಮಾಡ್ತಾಯಿದ್ದಾರೆ ಅಂತ. ಬಂದು ಏನಾದರೂ ಒಂದು ಸ್ವಲ್ಪ ಹೆಲ್ಪ್ ನೋಡಿ, ನಗ್ತಾ ಇದ್ದಾರೆ. ನನ್ನ ಕಾಲು ಇಲ್ಲಿ ಟಚ್ ಆಗೋಯ್ತು ಬಾಗಿಲಿಗೆ. ನೋಡಿ
ದೇವ್ರು ನಿನ್ಗೆ ಒಳ್ಳೇದ್ ಮಾಡ್ತದ.
ನಗ್ತಾವ್ರೆ, ಖುಷಿ ನೋಡಿ ಅವ್ರಿಗೆ. ಇವನು ಅಲ್ಲೇ ಅಲ್ಲೇ ಉಜ್ಜಿಲ್ಲ ನೋಡಿ ನೋಡಿ.
ಹ್ಮ್.
ನಮ್ಮ ಗೌತಮ್ ವಾಯ್ಸ್ ಚೇಂಜ್ ಆಗಿಬಿಟ್ಟಿದೆ, ಕೇಳೋಕ್ಕಾಗ್ತಾಯಿಲ್ಲ.
ತೆಲುಗು ಬೇಡ.
ಕತ್ತೆ ಅರ್ಚಲ್ಲ ಹಂಗ ಆಡ್ತೈತಿ. ಐ ಕಿರ್ಚ ಗೊತ್ತ ಒಂದ್ಸರಿ.
ಬನ್ರಿ ಬನ್ರಿ, ಹೆಲ್ಪ್ ಮಾಡಿ ಬನ್ರಿ.
ಏನ
ಕ ಚಕ್ಲಿ ಬೇಡವಾ?
ಬೇಕು ಬೇಕು.
ಲಾಸ್ಟ್ ಟೈಮ್ ನಮ್ಮ ಮನೆ ವೀಡಿಯೋನಲ್ಲಿ ನೋಡಿದ್ರಿ ತಾನೇ ನೀವು, ಪೂಜೆನೇ ಚಕ್ಲಿ ಮಾಡ್ತೀನಿ ಅಂದ್ಬಿಟ್ಟು. ನೋಡಿ ಇವಾಗ ಏನು ಮಾಡಬೇಕು ಅಂತ ಇದ್ದಾಳೆ.
ಹ್ಞೂ, ಏನು ಮಾಡಬೇಕು?
ಸರಿ ಬಾ ಬಾ, ಬಂದು ಚಕ್ಲಿ ಮಾಡಿ.
ಇವನ್ಗೂ ಏನಾದರೂ ಕೆಲಸ ಕೊಡು.
ಹಾಗೆ ಇವತ್ತು ಆಗಸ್ಟ್ ಫಿಫ್ಟೀನ್ತು ಸ್ವಾತಂತ್ರ್ಯ ದಿನಾಚರಣೆಯ ಶುಭಾಶಯಗಳು ಎಲ್ಲರಿಗೂ.
ಎಲ್ರಿಗೂ ಹ್ಯಾಪಿ ಇಂಡಿಪೆಂಡೆನ್ಸ್ ಡೇ.
ಹೇಳೋ ನೀನು. ನೋಡಿ ಇವನು ಸಪ್ಪೆ ಮಕ್ಕದವನು ಇವನು. ಏನಾದರೂ ಮಾತಾಡ್ತಾನ, ಸೈಲೆಂಟಾಗಿರ್ತಾನೆ, ಏನೊಂದು ಮಾತಾಡಲ್ಲ ಇವನು. ಹೇಳ, ಮಾತಾಡೋ.
ನನ್ನ ಹತ್ರ ಮಾತ್ರನೇ ಅವನು ಬಾಯ್ ಬರೋದು ಮಾತಾಡೋಕ್ಕೆ.
ಇವಾಗ ನೋಡು ಕ್ಲೋಸಪ್ಪಲ್ಲಿ. ನಮ್ಮ ಗೌತಮ್ ಇವತ್ತು ವೀಡಿಯೋ ಮಾಡ್ತಾನೆ, ನಾವೆಲ್ಲ ಕೆಲಸ ಮಾಡ್ತೀವಿ ಅಲ್ಲ ಗೌತು?
ದೇ ಎದ್ದು ನಡಿ ಆ ಸೈಡ್ಗೆ.
ಇದಾದರೂ ಮಾಡ್ಕೊಡ್ತೀಯ ಗೌತು? ವೀಡಿಯೋ ಮಾಡ್ಕೊಡ್ತೀಯ? ನೋಡಿ ವೀಡಿಯೋ ಮಾಡು, ಏನಾರ ಒಂದು ಕೆಲಸ ಹೇಳಿದ್ರೆ ಸಾಕು ಹಿಂಗೆ ಮಾಡ್ತಾನೆ ಇವನು. ಇವನ್ನ ಏನು ಮಾಡ್ಬೇಕು ಹೇಳಿ ನೀವೇ?
ಕಳ್ಸಿ ಆಚೆ.
ಹೆಂಗೆ? ಓಕೆ ಓಕೆ, ಬನ್ನಿ ಬನ್ನಿ ಬೇಗ. ಪೂಜ್ ಫ್ರೆಂಡ್ಸ್ ನೋಡಿ, ಈ ಡಿಸೈನ್ ನೆನ್ನೆ ಅಷ್ಟೇ ಆಫರ್ ಬಿಟ್ಟಿದ್ದೀನಿ, ನಿಮಗೆಲ್ಲರಿಗೂ ತೋರಿಸ್ತಾ ಇದ್ದೀನಿ, ನಿಮಗೆಲ್ಲರಿಗೂ ತೋರಿಸಿದ್ದೀನಿ. ನೋಡಿ ಈ ಡಿಸೈನು ತುಂಬ ಚೆನ್ನಾಗಿದೆ. ಇನ್ನು ಗೌರಿ ಗಣೇಶ ಹಬ್ಬ ಇನ್ನೂ ಇದೆ ಅಲ್ವಾ, ಬೇಗ ಆರ್ಡ್ರ್ ಮಾಡ್ಕೊಳ್ಳಿ. ಎರಡು ಡಿಸೈನು ತುಂಬ ಚೆನ್ನಾಗಿದೆ ನೋಡಿ. ಅದೇ ಡಿಸೈನು ಇನ್ನೊಂದು ಕಲರ್ ಕಾಂಬಿನೇಷನ್ನು, ಹಾಗೆ ಇನ್ನೊಂದು ಡಿಸೈನ್ ನೋಡಿ. ಇದು ನಿನ್ನೆ ವಿಡಿಯೋನಲ್ಲಿ ನೋಡಿರ್ತೀರ ಎಲ್ಲರೂ, ಆದರೂ ತೋರಿಸ್ತಾ ಇದ್ದೀನಿ. ಆಫರ್ ಇದೆ, ಯಾರಾದರೂ ಬೇಕು ಅಂದರೆ. ಫ್ರೆಂಡ್ಸ್, ಈಗ ಚಕ್ಲಿ ಮಾಡೋಣ ಅಂತ ರೆಡಿ ಮಾಡ್ಕೊತಾ ಇದ್ದೀನಿ. ಚಕ್ಲಿಗೆ ಏನೇನು ಮಾ ಹಾಕ್ತಾ ಇದ್ದೀವಿ ಅಂತ ತೋರಿಸ್ತೀವಿ ಬನ್ನಿ. ನಾವು ಕೂಡ ಫಸ್ಟ್ ಟೈಮೇ ಮಾಡ್ತಾ ಇರೋದು.
ಎಷ್ಟಾಗ್ಬೇಕಮ್ಮ ಎಣ್ಣೆ ಬಿಸಿ ಮಾಡಕ್ಕೆ?
ಒಂದು ಕಾಲು ಕಪ್ಪು.
ಜಾಸ್ತಿ ಬಿಸಿನಾ ಸುಮ್ಮನೆ ಹಂಗ?
ನೋಡಿ, ಈ ಥರ ಮೆಜರ್ಮೆಂಟ್ ತಗೋಬೇಕು. ಇದು ಇದರಲ್ಲಿ ಎಷ್ಟು ಕಪ್ ತಗೊಂಡ್ರೆ ಅದಕ್ಕೆ ಮೂರರಷ್ಟು ಅಕ್ಕಿ ಹಿಟ್ಟನ್ನ ಹಾಕ್ಕೋಬೇಕು. ಇದು ಕಡಲೆ ಪಪ್ಪನ್ನ ಪೌಡ್ರ್ ಮಾಡ್ಕೊಂಡಿರೋದು.
ಅಮ್ಮ ಸುಮ್ಮನೆ ಹಂಗ?
ಹಾಂ, ಇಲ್ಲ, ಸ್ವಲ್ಪ ಬಿಸಿ ಮಾಡು. ಸುಮ್ಮನೆ ಹಂಗೆ ಅಂದರೆ ಸ್ವಲ್ಪ ಬಿಸಿ ಆಗಬೇಕು. ನೋಡಿ ಹೆಂಗೆ ಕೇಳ್ತದಲ್ಲ, ಒಂದು ಎಣ್ಣೆ ಬಿಸಿ ಮಾಡ್ಕೊಳ್ಳೋದಕ್ಕೆ ಸುಮ್ಮನೆ ಹಂಗ ಜಾಸ್ತಿನಾ?
ಓ ಜಾಸ್ತಿ ಬಿಸಿ ಮಾಡ್ಬಿಟ್ಟು ಆಮೇಲೆ ಕೈ ಮೇಲೆ ಹಾಕ್ಬಿಟ್ರೆ ಅಯ್ಯೋ, ಆಮೇಲೆ ಜಾಸ್ತಿ ಬಿಸಿ ಮಾಡ್ಬಿಟ್ಲು ಅಂತ ಹೇಳ್ಬಿಟ್ರೆ ಹೆಂಗೆ?
ಕೈ ಮೇಲೆ ಕೈ ಮೇಲೆ ಹಾಕು ಅಂತ ಹೇಳೋದು. ನೋಡಿ, ಇದರಲ್ಲಿ ಎರಡು ಕಪ್ ಐತೆ. ಅಕ್ಕಿ ಹಿಟ್ಟು ಎಷ್ಟು ಕಪ್ ಐತೋ ಗೊತ್ತಿಲ್ಲ.
ನಮಗೂ ಸ್ವಲ್ಪ ತೋರಿಸಿ, ನಾವು ಯಾವಾಗಾದ್ರೂ ಮಾಡೋಣ.
ಆಮೇಲೆ ದಿನ ಮಾಡಿಬಿಡ್ತಾಳೆ ಹೋಗೋಣ ಅಂದ್ಬಿಟ್ಟು.
ಅಕ್ಕಿ ಹಿಟ್ಟು ಕಡಿಮೆ ಐತೆ, ನೋಡ್ಕೊಂಡಿಲ್ಲ, ಏನು ಮಾಡೋಕ್ಕಾಗಲ್ಲ ಇವಾಗ. ಎರಡು ಮೂರು ಮೂರೇ ಐತೆ. ಹಾಗಾದರೆ ಇದರಲ್ಲಿ ಒಂದು ಕಾ
ಓ ಎಣ್ಣೆ ಬಿಸಿ ಆಯ್ತು.
ನೋಡಿ, ಏನೇ ಮೆಜರ್ಮೆಂಟ್ ತಗೊಂಡ್ರು ಒಂದು ಕಪ್ಪು ಕಡಲೆ ಪಪ್ಪುದು ಪೌಡ್ರು ಮಿಕ್ಸಿಗೆ ಹಾಕ್ಕೊಂಡು ಪೌಡ್ರ್ ಮಾಡ್ಕೊಂಡಿದ್ದೀನಿ. ಅದ್ರ ಮೂರಷ್ಟು ಅಕ್ಕಿ ಹಿಟ್ಟು ಹಾಕ್ಕೋಬೇಕಂತೆ. ಇನ್ನೊಂದು ಸ್ವಲ್ಪ ಏನಕ್ಕೆ ಮಿಕ್ಸ್ ಹೋಗ್ಬಿಡು, ಹಾಕ್ಬಿಡ್ತೀನಿ ಈ ಥರ ಇಟ್ಕೊಂಡು. ಅದು ನೀನು ಎತ್ತಿಕ್ಕೋದೇನು. ಎಣ್ಣೆ ಬಿಸಿ ಮಾಡ್ಕೊ ಬಂದಾಳೆ. ಇದಕ್ಕೆ ಈಗ ಉಪ್ಪು ಉಪ್ಪು ಖಾಲಿ ಆಗಿಬಿಟ್ಟಿದೆ. ಉಪ್ಪು, ಪುಡಿ ಉಪ್ಪು ನೋಡಿ. ಉಪ್ಪು ಆದಷ್ಟು ಕಡಿಮೆ ಹಾಕ್ಕೊತೀನಿ, ಬೇಕಂದರೆ ಆಮೇಲೆ ನೋಡ್ಕೊಂಡು ಹಾಕ್ಕೊತೀನಿ. ಖಾರ, ಅಚ್ಚ ಖಾರದ ಪುಡಿ. ಇದು ಖಾರ ಜಾಸ್ತಿ ತಿನ್ನೋಂಗಿದ್ರೆ ಜಾಸ್ತಿ ಹಾಕ್ಕೊಬೋದು. ನಾನಿಲ್ಲಿ ಮೂರು ಸ್ಪೂನ್ ಹಾಕಿದ್ದೀನಿ. ನಮ್ಮ ಮನೆಯಲ್ಲಿ ಖಾರ ಜಾಸ್ತಿ ತಿಂತಾರೆ.
ಓಂ ಕಾಳು ಮನೆ
ಕೊಡಿಲಿ. ಇದು ಹೋಮ್ ಕಾಳು ಗೊತ್ತು. ಕೈ ಹಿಡಿಯಪ್ಪ ಸ್ವಲ್ಪ, ಈ ಸ್ವಲ್ಪ ತಿನ್ನ, ಏನಾಗಲ್ಲ ತಿನ್ನ, ಕೈ ಹಿಡಿಯ, ಕೈ ಹಿಡಿಯೋ, ತಿನ್ಬೇಕು, ಏನಾಗಲ್ಲ, ಆರೋಗ್ಯಕ್ಕೆ ಒಳ್ಳೇದಿದು.
ನೆನ್ನೆ ಕೊಟ್ಟಿಲ್ವಾ? ಹಾಂ, ನೆನ್ನೆ ಕೊಟ್ಟಿಲ್ಲ.
ಹೇ ತಗೋ.
ನೀನು ತಿನ್ನು ಒಂದು ಸ್ಪೂನ್.
ನೆನ್ನೆ ಒಂದು ನಾಲ್ಕೇ ನಾಲ್ಕು ಕಾಳು ಬ್ಯಾಲ್ ಹಾಕೊಂಡ್ಬಿಟ್ಟು ಚೆನ್ನಾಗಿಲ್ಲ ಒಂಥರ ಮಾಡ್ತಾರೆ. ಚೆನ್ನಾಗಿಲ್ವಾ? ಓಮ್ ಕಾಳು ಒಂದು ನಾನು ಜಾಸ್ತಿ ಹಾಕ್ತೀನಿ, ಮತ್ತೆ ಅದು ಜಾಸ್ತಿ ತಿನ್ನಬೇಕು.
ಹಂಗನ್ಬಿಟ್ಟು ಅದೇ ಜಾಸ್ತಿ ತಿನ್ನೋಕ್ಕಾಗಲ್ಲ.
ತಿಂದಾ?
ಹ್ಮ್
ಎಷ್ಟು ತಿಂದೆ?
ಓಮ್ ಕಾಳು ಒಂದು ಸ್ಪೂನು,
ಏನು ಎರಡೇ?
ನಾಲ್ಕು ಹಿಂಗೆ ಎತ್ಕೊಂಡಿದ್ದು.
ನಾಲ್ಕು ಹಾಕೋ ಅದನ್ನು.
ಹಾಗೆ ಬಿಳಿ ಎಳ್ಳು ಹಾಕ್ತಾ ಇದ್ದೀನಿ. ಬಿಳಿ ಎಳ್ಳು.
ಹ್ಮ್
ಹ್ಞೂ
ಹಾಗೆ ಜೀರಿಗೆನೂ ಹಾಕಿದ್ದೀನಿ.
ಹಾಗೆ.
ಇನ್ನೇನು ಹಾಕ್ಬೇಕು ಇದಕ್ಕೆ? ಎಣ್ಣೆ ಎಣ್ಣೆ ಹಾಕ್ಕೊಂಡು ಚೆನ್ನಾಗಿ ಕಡಲೆ ಹಿಟ್ಟು ಸ್ವಲ್ಪ ಎತ್ಕೊಂಬ. ಸ್ವಲ್ಪನೇ ನನ್ನ ಕೈ ಮೇಲೆ ಉದ್ಬಿಟ್ಟಿಯೇ ನೋಡಿ. ಸ್ವಲ್ಪ
ನೀನು ಹೆಂಗೆ ಆಗಿದ್ದೀನಿ.
ಹೋಮ್ ಕುಡಿಬೇಕಿನ್ನ ನೀನು. ಏನಾಗುತ್ತೆ, ಚೆನ್ನಾಗೈತೆ ತಿನ್ಬೋದು.
ಕುಡ್ದು ಯಾಕೆ ಕುಡ್ದಿಲ್ಲ?
ಯಾವಾಗ ಚಿಕ್ಕ ವಯಸ್ಸಲ್ಲಿ ಕುಡ್ದಿರೋದು.
ಎಷ್ಟು ಸರಿಯೋ.
ಏನ
ಬ್ಲ್ಯಾಕ್ ಕಲರ್ ಬಾಟ್ಲು, ಸಿರಪ್ ಥರ ಬಾಟ್ಲು ಬರುತ್ತೆ.
ನಾನು ತಿಂತೀನಿ ನೋಡಿ, ಹೋಮ್ ಕಾಳು ಚೆನ್ನಾಗಿರುತ್ತೆ, ಚಕ್ಲಿಗೆಲ್ಲ ಚೆನ್ನಾಗಿರುತ್ತೆ.
ಹ್ಮ್ ಹ್ಮ್
ಹಾಕು ಎಣ್ಣೆ.
ಚಿಕ್ಲಿ ಜೊತೆ ಚೆನ್ನಾಗಿರುತ್ತೆ, ಎಲ್ಲರೂ ಹಾಕ್ತಾರೆ.
ಇದಕ್ಕೆ ಬೆಣ್ಣೆ ಹಾಕು ಹಾಕೋಬೋದು. ಬೆಣ್ಣೆ ಸದ್ಯಕ್ಕೆ ನಮ್ಮ ಮನೇಲಿಲ್ಲ ಇವಾಗ, ಅದಕ್ಕೆ ಎಣ್ಣೆ ಹಾಕ್ಕೊತ ಇದ್ದೀನಿ.
ಫುಲ್ ಹಾಕ್ಬಿಡ್ಲಾ?
ಏ ಬೇಡ ಅಷ್ಟೊಂದು, ಸ್ವಲ್ಪ ಹಾಕು. ಹ್ಞೂ ಸಾಕು ಸಾಕು ಸಾಕು.
ಆರಿದ್ಮೇಲೆ ಕಲ್ಸು, ಹಂಗೆ ಕಲ್ಸ್ಬಿಟ್ಯಾ ಆಮೇಲೆ ನನ್ನ ಮಗಳು ನನ್ನ ಕೈ ಮೇಲೆ ಹಾಕ್ಬಿಟ್ಲು ಅಂದ್ಬಿಡು.
ನೀನೇ ಮುಟ್ಟು ಬಾ, ಇವಾಗ ತಾನೇ ಎಣ್ಣೆ ಹಾಕಿದೆ, ಮುಟ್ಟು. ಈ ಏ ಅಲ್ಲಿ ಅದು ಬಿಸಿ ಐತೆ, ಇಲ್ಲಿ ಬಾ, ಇಲ್ಲಿ ಮುಟ್ಟು.
ಅಂದ ಅಂದ ಇಕ್ಕು ಮತ್ತೆ. ಹ್ಞೂ, ನಾನೇನು ಮಾಡಲಿ ಮತ್ತೆ? ಅಲ್ಲಿ ಹಾಕಿದ್ಮೇಲೆ ಬಿಸಿ ಆರೋದು ನಾನೇನು ಮಾಡಲಿ?
ಸರಿ, ಹೋಗಿ ಬಿಸಿ ಮಾಡ್ಕೊಂಬ, ಅಷ್ಟೆಲ್ಲ ಮಾತಾಡಬಾರ್ದು.
ಅಷ್ಟು ಬೇಗ ಆರ ಆರಲ್ಲ.
ಎಷ್ಟು ಮಾತಾಡ್ತೀಯೋ.
ಅವನಿಗೆ ಅವನು ಹೇಳ್ತಾ ಇದ್ದಾನೆ ಸ್ವಲ್ಪ
ಓಹೋ, ಇಲ್ದಿದ್ರೆ ಅಲ್ಲ, ಇವ್ರ ಹತ್ರ ಪ್ರಾಬ್ಲಮ್ ನೋಡಿ, ಮಾತಾಡಿದ್ರೆ ಮಾತಾಡ್ತಾರಲ್ಲ ಅಂತ ಹೇಳ್ತಾರೆ, ಮಾತಾಡಿಲ್ಲ ಅಂದ್ರೆ ಮಾತಾಡೋದೇ ಇಲ್ಲ ಅಂತ ಹೇಳ್ತಾರೆ.
ನೋಡಿ.
ಅವಾಗ್ಲೇ ಅವನು ಮಾತಾಡಲ್ಲ ಮಾತಾಡಲ್ಲ ಅಂತ ಇದು ಮಾಡ್ದೆ, ಇವಾಗ ನಾನು ಮಾತಾಡ್ತಾರೆ ಮಾತಾಡ್ತಾಳೆ ಅಂತ ಹೇಳ್ತಾರೆ.
ಸರಿ, ನೀರು ಎತ್ಕೊಂಬ.
ವಿಡಿಯೋ ಆನೇ ಆಗಿಲ್ಲ.
ನೋಡಿ, ಈ ಥರ ಚೆನ್ನಾಗೆಲ್ಲ ಮಿಕ್ಸ್ ಮಾಡಿಕೊಂಡು ಫ್ರೆಂಡ್ಸ್ ನೋಡಿ, ಇದು ಚಕ್ಲಿ ಮೇಕರು ನಿನ್ನೆ ಅಷ್ಟೇ ತೊಗೊಂಡು ಬಂದೆ, ತ್ರೀ ಹಂಡ್ರೆಡ್ ರುಪೀಸು. ಚೆನ್ನಾಗಿದೆ. ಆದರೆ ಇದು ತಿರ್ಗ್ಸೋದು ಬರುತ್ತೆ, ಆ ಥರ ತೊಗೊಳ್ಳೋಣ ಅಂತ ಹೋಗಿದ್ದೆ. ಅವರು ಇದು ಚೆನ್ನಾಗಿರುತ್ತೆ ಗಂತರ ಅಂತ ಇದನ್ನು ಕೊಟ್ಟವ್ರೆ.
ಹ್ಞೂ ಹ್ಞೂ
ನೋಡಬೇಕಿದು ಟ್ರೈ ಮಾಡಬೇಕು.
ಅದು ಹಿಂಗೆ ಗೊತ್ತು, ಇದೊತ್ತು
ಹ್ಞೂ ಇದನ್ನು ಮಾಡೋಷ್ಟಿಲ್ಲ.
ಹಾಕ್ಲಾ?
ಇದೊತ್ತು.
ಹಾಂ ಹಾಕು. ಗಂತರ ಇರೋದನ್ನು ಇವಾಗ ನೋಡ್ತಾ ಇರೋದು. ಈ ಥರ ತಿರ್ಗ್ಸೋದು ಇರುತ್ತಲ್ಲ.
ಎಲ್ಲ ಇವಾಗ ಬಂದಿರೋದು ಇದು.
ಹ್ಞೂ ನೋಡೋಣ, ಏನೋ ಈಸಿಯಾಗಿರುತ್ತೆ ಅಂದ್ಕೊಂಡಿದ್ದೀನಿ ಇದು ಹಾಕೋಕ್ಕೆ. ಈ ಥರ ಹಾಕ್ಬಿಟ್ಟು ಹಿಂಗೆ ಪ್ರೆಸ್ ಮಾಡ್ಕೊಂಡು ಹೋಗೋದು ಗಂತರ. ನೋಡೋಣ ಚೆನ್ನಾಗೈತೆ ಇಲ್ವಾ ಅಂತ ಟ್ರೈ ಮಾಡಿಬಿಟ್ಟು ಆಮೇಲೆ ಹೇಳ್ತೀವಿ. ನಮ್ಮ ಮನೇಲಿ ತೊಗೊಂಡು ಬಂದ ತಕ್ಷಣ ನಮ್ಮ ಗೌತಮೆ ಫಸ್ಟ್ ಟ್ರಯಲ್. ನಮ್ಮ ಮನೇಲಿ ಏನಾದರೂ ಹೊಸ ಐಟಮ್ ತೊಗೊಬರ್ಲಿ, ನಮ್ಮ ಗೌತಮ್ ಫಸ್ಟ್ ಟ್ರಯಲ್ ಮಾಡಿಬಿಟ್ಟಿರ್ತಾನೆ. ಇವಾಗ ಚಕ್ಲಿನೂ ಅವನೇ ಮಾಡೋದು ಅಲ್ಲ ಗೊತ್ತೋ? ನೋಡಿ, ಹ್ಞೂ ಅಂತ ಅವನೇ. ನೋಡಿ, ನಮ್ಮ ಪೂಜೆಗೆ ಇನ್ನೂ ಖಾರ ಬೇಕಂತೆ, ಸುರಿತಾವಳೆ ಖಾರನ.
ಎಲ್ಲ
ಜಾಸ್ತಿ ಖಾರ ಆದರೂ ತಿನ್ನೋಕ್ಕಾಗಲ್ಲ, ಸುಮ್ಮನೆ ಇರು. ಇವಾಗ ಒಂದು ಸ್ವಲ್ಪ ನೀರು ಹಾಕ್ಕೊಂಡು ಸ್ವಲ್ಪ
ಅಕ್ಷಯ ರೆಸಿಪಿ ನೋಡ್ಕೊಂಡು ಮಾಡ್ಕೋ ಅಕ್ಷಯ.
ಯಾಕೆ ಅಕ್ಷಯ ನೀನಿಬ್ಬರು ಮಾತಾಡ್ಕೊಂಡು ಮಾಡ್ತೀರಾ?
ಹ್ಞೂ
ಫ್ರೆಂಡ್ಸ್, ಹಾಗೆ ಇವರಿಬ್ಬರು ಏನು ಮಾಡ್ತಾರೆ ಗೊತ್ತಾ ಕಾಲೇಜಲ್ಲಿ? ಈ ಕಡೆ ತಗ್ಸೋ ನನ್ನ ಕಡೆ ಹೇಳುವಾಗ ಇವ್ ಪೂಜಾನು ಅವಳ ಫ್ರೆಂಡು ಯಾರೋ ಅಕ್ಷಯನೇನಾ, ಮೈಸೂರು ಪಾಕ್ ಮಾಡೋದು ಕಲ್ತ್ಕೊಂಡ್ಬಿಟ್ಟವ್ರೆ. ಮೂರು ಮೂರು ಸರಿ ಮಾಡ್ಬಿಟ್ಟದು, ಫೋನಲ್ಲಿ ಮಾತಾಡೋದು, ಚೆನ್ನಾಗಿ ಬಂತೇನೆ ಅಂತಂದ್ರು.
ಹ್ಞೂ,
ಬರೀ ಇಂಥದೆಯಾ.
ಚೆನ್ನಾಗಿ ಬಂತು ಅಂತಾರೆ
ರಿವ್ಯೂ ತಿಳ್ಕೊಬೇಕಲ್ಲ ಚೆನ್ನಾಗಿ ಬಂತಾ ಇಲ್ಲ ಅಂತ.
ಮೂರ್ ನಾಲ್ಕು ಸರಿ. ಆ ಮೈಸೂರು ಪಾಕ್ ನಾನು ಹೇಳ್ತಾ ಇದ್ದೀನಿ ಒಂದು ನಿಮಿಷ, ಮೈಸೂರು ಪಾಕು ಮಾಡೋದು ಕಲ್ತ್ಕೊಂಡಿರೋದು ಹಂಗಿರ್ಲಿ, ಮಾತಿದ್ರೆ ವಾರಕ್ಕೊಂದ್ಸರಿ ಆದ್ರೂ ಮೈಸೂರು ಪಾಕ್ ಮಾಡ್ತಾ ಇರ್ತಾಳೆ.
ಗೈಸ್ ಆಕ್ಚುಲಿ
ಅದು ಒಬ್ಳೆ ತಿನ್ಬಿಡ್ತಾಳೆ ಎಲ್ಲ ಫುಲ್.
ಇದು ನಿಜಾನಾ?
ಕರೆಕ್ಟ್.
ಹೊಟ್ಟೆ ಎಷ್ಟು ಉರಿಸ್ತಾವ್ರೋ ಗೈಸ್, ಹಂಗೆಲ್ಲ ಏನಿಲ್ಲ ಗೈಸ್.
ಅರ್ಧ ಇಲ್ಲ ಇಲ್ಲ ಒಂದು ಬಾಕ್ಸ್ ಫುಲ್ಲು ಮಾಡಿರ್ತಾಳೆ, ಕಟ್ ಮಾಡಿರ್ತಾಳೆ. ನಾನು ಬಿಸಿ ಇರುತ್ತೆ ಸರಿ ನಾಳೆ ತಿನ್ನೋಣ, ಇಲ್ಲ ಏನಾದ್ರೂ ನಾ ಕೆಲಸದಲ್ಲಿ ಮರ್ತೋಗ್ಬಿಟ್ಟಿರ್ತೀನಿ ನಾಳೆ ತಿನ್ನೋಣ ಅಂತ, ಅಷ್ಟರಲ್ಲಿ ಆ ಫುಲ್ ಬಾಕ್ಸೇ ಖಾಲಿ ಮಾಡಿಬಿಟ್ಟಿರ್ತಾಳೆ.
ಸ್ವಲ್ಪ ಸಮಾಧಾನ, ಕಾಲೇಜ್ಗೆ ಎತ್ಕೊಂಡು ಹೋಗಿದ್ದೆ ನಾನು ಬಾಕ್ಸ್ ತರ್ಕೊಂಡು.
ನೋಡಿದ್ರಾ ನೋಡಿದ್ರಾ
ನಮ್ಮಮ್ಮ ಅಷ್ಟು ಸರಿ ಮಾಡಿದ್ಲು ಅಂತ ಹೇಳಿದ್ರಲ್ಲ, ಆದ್ರೆ ನಾನು ಮಾಡಿರೋದೇನು ಫಸ್ಟ್ ಟೈಮ್ ಮಾಡಿದಾಗ ಹೆಂಗಿತ್ತು, ನೆನ್ನೆ ಮಾಡಿದ್ದು ಹೆಂಗಿತ್ತು, ಹ್ಮ್ ಅದು ರಿಸಲ್ಟ್ ಗೈಸ್ ಒಂದೊಂದ್ ದಿನಕ್ಕೂ ಒಂದೊಂದ್ ಥರ ಡಿಫ್ರೆನ್ಸ್ ಬರುತ್ತೆ.
ಅಲ್ಲ, ಚೆನ್ನಾಗಿತ್ತು,
ಮೊನ್ನೆ ಮಾಡಿ ಚೆನ್ನಾಗಿತ್ತು, ಸಾಫ್ಟ್
ಚೆನ್ನಾಗಿದೆ ನನಗೆ.
ಐದು ಕೆ ಜಿ ಸಕ್ಕರೆ ಖಾಲಿ ಮಾಡಿಬಿಟ್ಲು.
ಆಗಿ.
ಆ ನೋಡಿ ನೋಡಿ ಕರೆಕ್ಟ್ ಮರ್ತೋಗ್ಬಿಟ್ಟಿದ್ದೆ. ಹೌದು, ಐದು ಕೆ ಜಿ ಸಕ್ಕರೆ ಖಾಲಿ ಮಾಡಿದ್ದೆ, ಐದು ಕೆ ಜಿ ಮೈಸೂರು ಪಾಕ್.
ಐದು ಕೆ ಜಿ
ವಾ ದೇವ್ರೆ, ನಮ್ಮ ಮನೇಲಿ ಐದು ಕೆ ಜಿ ಸಕ್ಕರೆ ಯೂಸ್ ಮಾಡಿ ಮೈಸೂರು ಪಾಕ್ ಮಾಡಿದ್ದಾಳೆ.
ಇಂಥವ್ರು ಇರ್ಬೇಕು ಗೈಸ್ ಮನೇಲಿ ಒಂದಿಬ್ರು.
ಇದೇ ತಮ್ಮಲೈನ್ ಬರೋದು ನಾಳೆ.
ಯಾಕೆ ಮಾಡಕ್ ಚೆನ್ನಾಗಿ ತಿನ್ನಲ್ವಾ?
ನಾನು ತಿಂದೇ ಇಲ್ಲ ಅಷ್ಟೊಂದು.
ಹಾಂ, ತಿಂದೇ ಇಲ್ಲ ನಾವೆಲ್ಲ.
ಹಾಗೆಲ್ಲ ಬಿಟ್ಟಿದ್ದು. ಹ್ಮ್ ಹೇಳ್ಕೊಬೇಕಲ್ಲ ಎಲ್ಲ ತಿನ್ಬಿಟ್ಲು ಅಂತ.
ನನಗೆ ಮೈಸೂರು ಪಾಕ್ಕಿಂತ ಪಾಲ್ಕೋವ ಮಾಡಿದ್ಲು, ಅದು ಸೂಪರಾಗಿತ್ತು. ನಾನು ಇನ್ನೊಂದ್ಸರಿ ಮಾಡಿಸ್ಕೋಬೇಕು ನಮ್ಮ ಪೂಜಾ ಹತ್ರ. ಅದು ಹೆಂಗೆ ಮಾಡೋದು ಅಂತಲೂ ತೋರಿಸ್ಬಿಟ್ಟು ವಿಡಿಯೋ ಮಾಡಿ.
ಇನ್ಸ್ಟಾಗ್ರಾಮ್ ಅಲ್ಲಿ ರೀಲ್ಸ್ ಸ್ಕ್ರಾಲ್ ಮಾಡ್ತಾ ಇದ್ರೆ ಬರ್ತಾ ಇರುತ್ತೆ ಗೈಸ್, ಒಂದೊಂದಿನ ಒಂದೊಂದು ರೆಸಿಪಿ ಮಾಡೋದಷ್ಟೇ.
ಹ್ಞೂ, ಅದೇ ಕೆಲಸ, ಇನ್ನೇನು ಮಾಡೋಕೆ ಕೆಲಸ ಇಲ್ಲ.
ಇಲ್ಲ, ಅದು ಚಿಕ್ಕ ವಯಸ್ಸಲ್ಲಿ ನಾವು ಪಾಲ್ಗೋವ ತಿಂತಾಯಿದ್ವಲ್ಲ, ಅದು ನಾಲ್ಕು ಕಣಿ ಏನೋ ಆವಾಗ. ಇವಾಗ ನಾಲ್ಕು ಕಣಿ ಒಂದು ರೂಪಾಯಿಗೆ ವ್ಯಾಲ್ಯೂ ಇಲ್ಲ, ಆ ಥರ ಆಗೋಗ್ಬಿಟ್ಟಿದೆ. ಆವಾಗ ನಾಲ್ಕು ಕಣಿ ಒಂದು ಚೆನ್ನಾಗಿತ್ತು ಪಾಲ್ಗೋವ, ಆ ಥರ ಟೇಸ್ಟು ಚೆನ್ನಾಗಿತ್ತು, ಕರೆಕ್ಟಾಗಿತ್ತು. ಆವಾಗ ಹೆಂಗೆ ತಿನ್ನೋ ಥರನೇ ಇತ್ತು, ಇಷ್ಟ ಆಯಿತು. ನೆಕ್ಸ್ಟ್ ಟೈಮ್ ಪೂ
ಅಂದ್ರೆ ಅದು ಬಾಕ್ಸ್ ಟೈಪ್ ಬರಬೇಕು, ಎಲ್ಲ ಪುಡಿ ಪುಡಿ ಆಗೋಗಿತ್ತು
ಹಾಂ ಪುಡಿ ಪುಡಿ ಆಗಿತ್ತು, ಅದೇ ಚೆನ್ನಾಗಿತ್ತು, ಟೇಸ್ಟ್ ಕರೆಕ್ಟಾಗಿ ಹಂಗೆ ಐತೆ, ಬಾಯಲ್ಲಿ ಇಕ್ಕೊಂಡ್ರೆ ಕರ್ಗೋಗ್ತಾ ಇತ್ತು, ಚೆನ್ನಾಗಿತ್ತು.
ಹ್ಞೂ,
ನಮ್ಮ ಪೂಜಾ ನೆಕ್ಸ್ಟ್ ಟೈಮ್ ನನಗೆ ಅಂದ್ಬಿಟ್ಟು ಅದು ಮಾಡಿಕೊಡ್ಬೇಕು.
ಅಷ್ಟೇ ತಾನೇ.
ಅದ್ರಲ್ಲಿ ತಿಂದಿದ್ದೆ ನಾನೇ ಜಾಸ್ತಿ. ಅದು ಮೈಸೂರು ಪಾಕ್ ನಾನು ತಿಂದಿಲ್ಲ, ಪಾಲ್ಗವ ತಿಂದೆ, ಅದು ಚೆನ್ನಾಗಿತ್ತು.
ಕೆಳಗಡೆ ಅಂಗಡಿ ಮನೇಲಿ ಬಾಕ್ಸ್ ಎತ್ಕೊಂಡು ಬಾಕ್ಸಲ್ಲಿ ಇಕ್ಕೊಂಡೋಗಿ
ನೋಡಿ, ಈ ಥರ ಕಲಿಸ್ಕೋಬೇಕು.
ಮೆತ್ತ ಮೆತ್ತಗಿರ್ಬೇಕಲ್ಲಮ್ಮ.
ಹೇಯ್, ಮೆತ್ತ ಮೆತ್ತಗಿದ್ರೆ ಅದು ಎಲ್ಲ ಒತ್ ಮೆತ್ಕೊಂಡ್ಬಿಡುತ್ತೆ, ಅದಕ್ಕೆ ಹಂಗೆ ಇರಬೇಕು.
ಕೊಡು,
ನೋಡಿ, ಎಣ್ಣೆನ ಇದಕ್ಕೆ ಹಾಕ್ಬಿಟ್ಟು ಎಲ್ಲ ಸ್ಪ್ರೆಡ್ ಮಾಡಬೇಕು, ಇಲ್ಲ ಅಂದರೆ ಅದಕ್ಕೇ ಮೆತ್ಕೊಂಡ್ಬಿಡುತ್ತೆ.
ಮೆತ್ಕೊಂಡು.
ಬ್ರಷ್ ಕೊಡ್ಲಾ?
ಬ್ರಷ್ ಇತ್ತಲ್ಲ, ಹೌದು, ಮರ್ತೋಗ್ಬಿಟ್ಟೆ, ಕೊಡು.
ಹ್ಞೂ
ನೋಡಿ, ಈ ಥರ ಸ್ಟಾರ್ದು ಪ್ಲೇಟ್ ಹಾಕ್ಕೊಂಡಿದ್ದೀನಿ. ಚಕ್ ನೋಡಿ, ಎಣ್ಣೆ ಹಾಕ್ಕೊಂಡಾಯಿತು. ಇನ್ನು ನಮ್ಮ ಪೂಜಾ ಚಕ್ಲಿ ಸುಡೋದು ನಮ್ಮ ಪೂಜಾ.
ಓಕೆ.
ನಾನು ಇದನ್ನು ಮಾಡಿಕೊಡ್ತೀನಿ. ಒತ್ತಕ್ಕ ನನ್ನ ಕೈಯಲ್ಲಾದರೆ ಒತ್ತೀನಿ, ಇಲ್ಲ ನಮ್ಮ ಪೂಜೆ ಮಾಡೋದು. ನೋಡೋಣ, ಫಸ್ಟು ಟ್ರಯಲ್ ಮಾಡ್ತಾ ಇರೋದು, ಫಸ್ಟ್ ಟೈಮು ಹೆಂಗೆ ಬರುತ್ತೆ ಅಂತ.
ಹ್ಞೂ
ಒಂದು ಪ್ಯಾಕೆಟ್ ಆಯಿಲ್ ಸಾಕಾ? ಫುಲ್ಲು.
ನೋಡಿ, ಈ ಥರ ಹಾಕ್ಕೊಂಡು ಇದನ್ನು ಹಿಂಗೇನೆ ಗೊತ್ತು
ಹ್ಞೂ ಹ್ಞೂ ಇದು ಮೇ ಮೇಲೆಗೆಳಿ ಮೇಲೆಗೆಳಿ.
ಇದಾ?
ಹಾಂ,
ಅಯ್ಯಪ್ಪ, ಹ್ಞೂ ಹೆಂಗೆ ಎಳೆಯೋದು ನೋಡಿ. ನಮ್ಗೆ ಗೌತಮಿಗೆ ಚೆನ್ನಾಗಿ ಗೊತ್ತು ಇದೆಲ್ಲ, ನನ್ನ ಐಡಿಯಾಗಳು ನಮಗೆ ಗೊತ್ತಿಲ್ಲ. ಇವಾಗ ನಮ್ಮ ಗೌತಮ್ ಚಕ್ಲಿ ಮಾಡ್ತಾನೆ, ಚಕ್ಲಿ. ನೋಡಿ, ನಮ್ಮ ಗೌತಮ್ ಇವಾಗ ಚಕ್ಲಿ ಬಿಡ್ತಾನಂತೆ. ಚಕ್ಲಿ ಹೆಂಗೆ ಬಿಡ್ತಾನೆ ಅಂತ.
ಅಯ್ಯೋ ಮಳೆ ಬರ್ತೈತೆ ಅಕ್ಕಿ.
ಮಳೆ ಮಳೆ, ಏ ಓಡೆ ಓಡೆ ಬೇಗ. ನೋಡಿ, ಅಕ್ಕಿ ಹಾಕಿದ್ದೆ ಮಾಡಿ ಮೇಲೆ, ಅಯ್ಯೋ ಓಡ. ಫ್ರೆಂಡ್ಸ್, ಅಕ್ಕಿ ಹಾಕಿದ್ದೆ ಫ್ರೆಂಡ್ಸ್ ಅಕ್ಕಿ ಹಾಕಿದ್ದೆ ಮಾಡಿ ಮೇಲೆ ಎಲ್ಲ ನೆಂದೋಯ್ತೋ ಏನೋ. ಗೌರಿ ಗಣೇಶ ಹಬ್ಬಕ್ಕೆ ಕಡುಬು ಆಗುತ್ತೆ, ಮತ್ತು ಚಕ್ಲಿಗೆ ಸ್ವಲ್ಪನೇ ಇತ್ತು. ಅಕ್ಕಿನ ತೊಳೆದುಬಿಟ್ಟು ಒಣಗ್ಸೋಕೆ ಹಾಕಿದೆ. ಇವತ್ತು ಚೆನ್ನಾಗಿ ಬಿಸಿಲು ಬಂದಿತ್ತು ನೋಡಿ. ಈಗಾಗಲೇ ಮಳೆ ಸ್ಟಾರ್ಟ್. ನಮ್ಮ ಪೂಜಾ ಪಾಪ ಓಡೋಡಿ ಹೋದ್ಲು ಎತ್ಕೊಂಬರೋದಕ್ಕೆ. ನಾಲ್ಕು ಫ್ಲೋರ್ ಹತ್ತಿ ಹೋಗೋ ಅಷ್ಟರಲ್ಲಿ ಫುಲ್ ನೆಂದೋಗಿರುತ್ತೆ. ಹೈ ಶಿಟ್,
ಎಲ್ಲ ಆಯ್ತೆಲ್ಲ ನೆಂದೋಯ್ತು.
ನೆಂದೋಯ್ತಾ
ಎಷ್ಟು ಜೋರಾಗಿ ಬಂದ್ಬಿಟ್ಟೈತೆ.
ನೆನ್ಸ್ ನೆನ್ಸ್
ಇಲ್ಲ ನೋಡಿ ಇಲ್ಲಿ.
ನಮ್ಮ ಪೂಜಾ ನೋಡಿ.
ಹಲೋ,
ಪುಡಿ ಪುಡಿ ಪುಡಿ.
ಇಲ್ಲಿ ಇದನ್ನ ಹಾಕಿದ್ದು ಗೈಸ್.
ಇಲ್ಲ.
ಇವ್ರು ಇಟ್ಟರೆ ಇಟ್ಟೆ ನೆಟ್ಟು ಕಲ್ಸಿಲ್ಲ ಗೈಸ್.
ಏಯ್ ಫಸ್ಟ್ ಟೈಮ್ ಅಲ್ಲ, ಹೆಂಗೆ ಬರಬೇಕು ಅಂತ ಗೊತ್ತಾಗಬೇಕು.
ಅದನ್ನೆಲ್ಲ ಸೈಡ್ಗೆ ಹಂಗಿಕ್ಕು.
ಇದನ್ನೇ ಅಡ್ಜಸ್ಟ್ಮೆಂಟ್ ಮಾಡೋಣ ಇರು, ಒಂದು ಚಕ್ಲಿ ಬರುತ್ತೆ ಅಷ್ಟೇ. ಹೆಂಗೆ ನಾವು
ಆ ಖಾರ ಜಾಸ್ತಿ ಇದ್ದಂಗೈತೆ.
ಅಡ್ಡಲ್ಲ,
ನೋಡಿ ಚಕ್ಲಿ ಮಾಡೋದಕ್ಕೆ ಏನೇನು ಸರ್ಕಸ್ ಮಾಡ್ತಿದ್ದಾರೆ. ಹಿಟ್ಟು ಏನಾಯ್ತು ಗೊತ್ತಿಲ್ಲ, ಆದರೆ ರೌಂಡಾಗಿ ಬರ್ತಾಯಿಲ್ಲ.
ಯೂಟ್ಯೂಬಲ್ಲಿ ನೋಡ್ಬೇಕಾಗಿತ್ತು.
ಇಲ್ಲ ಸ್ವಲ್ಪ ತುಂಬ ಗಟ್ಟಿನೂ ಇರಬಾರ್ದು, ಅದು ಮೆತ್ತಗೂ ಇರಬಾರ್ದು.
ಏಯ್ ಬಿಡ್ತಾ ಹೋಯ್ತಾವ ನೀನು,
ನೋಡಿ ಮುರುಕು ಥರ ಆಗುತ್ತೆ ಒಟ್ಟಿನಲ್ಲಿ, ಏನು ವೇಸ್ಟ್ ಏನಾಗಲ್ಲ. ಎಣ್ಣೆಲಿ ಬಿಟ್ಟರೆ ಟೇಸ್ಟ್ ಚೆನ್ನಾಗಿರುತ್ತೆ. ಆದರೆ ನಮಗೆ ರೌಂಡ್ ಶೇಪ್ ಬರಬೇಕು ಅಂತ ನಾವು ಟ್ರೈ ಮಾಡ್ತಾಯಿದ್ದೀವಿ. ನೋಡಿ ನಮ್ಮ ಪೂಜಾ ಆಗ್ತಾಯಿದ್ದಾಳೆ ಆಗ್ತಾಯಿದ್ದಾಳೆ.
ಮುರ್ದೋಯ್ತಲ್ಲಿ.
ಚಕ್ಲಿ ಹೋಗಿ
ಗಟ್ಟಿ ಆಗ್ಬೇಕದು.
ಹಾವಿನ ಮರಿ ಬರ್ತಾ ಇದೆ. ಹಾವಿನ ಮರಿ, ಹಾವಿನ ಮರಿ ಅಲ್ಲ, ಪಟಾಕಿಯಲ್ಲಿ ಒಂದು ಸುರ್ಸುರು ಬತ್ತಿ ಇಕ್ತೀವಿ ನೋಡು, ಸುರು ಅದೇನೋ ಮಾತ್ರೆ ಥರ, ಅದನ್ನ ಅಂಟಿಸಿದ್ರೆ ಹಂಗೆ ಬರೋದದು ಅಲ್ಲ ಗೊತ್ತು. ನೋಡಿ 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 ನೋಡಿ. ಏ ಪ್ಲೇಟ್ಸ್ ಇನ್ನೂ ಯಾವ್ಯಾವ್ದೈತೆ ಗೊತ್ತು ಡಿಸೈನ್ದು?
ಎಲ್ಲಿದ್ದೆ?
You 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 ಎಷ್ಟು ಕಾನ್ಸಂಟ್ರೇಷನ್ ಅಲ್ಲಿ ಮಾಡ್ತಾ ಇದ್ದಾಳೆ.
ಅಪ್ಪ ಇವತ್ತು ಚಕ್ಲಿ ಮಾಡೋದು ನೋಡಿ ನಮ್ಮ ಮನೆಯಲ್ಲಿ ನಗು ನಗ್ಬೇಕಾ ಅಳ್ಬೇಕಾ ಗೊತ್ತಿಲ್ಲ. ಅವ್ನು ನೋಡು ಅವ್ನ ಮುಖ
ಬಂದಿಲ್ಲ ಅಂದ್ರೆ
ಕಣ್ಣಿಕ್ ಬಿಡ ಹೋಗ್ಲಿ ಮುಂದಕ್ಕೆ.
ಬಂದಿಲ್ಲ ಅಂದ್ರೆ ಅಲ್ಲೋ, ಬಂದ್ರೆ ನಗು.
ಅಲ್ಲ, ಅವ್ನ ಬಾಡಿ ಶೇಪ್ ನೋಡಿ ಹಂಗೆ ಬಗ್ಗಿದ್ದಾನೆ. ಏನಾಗೋದು ಚಕ್ಲಿ ಮಾಡಕ್ ಹೋಗಿ ಹಾವಿನ ಮರಿ ಬರ್ತೈತೆ ಅಲ್ಲಿ ನೋಡಿ.
ಇರು, ಇದೆಲ್ಲ ಒಂದೊಂದೇ ಬಿಡು.
ಅವನು ಎಷ್ಟು ಬಗ್ಗಿ ಬಿಟ್ಟದೆ ನಾ ಹಾಕಕ್ಕೆ. ಎಣ್ಣೆ ಪಾತ್ರೆಗೆ ಡೈರೆಕ್ಟ್ ಬಿಡಬೇಕು ಅಂದ್ರೆ ಇನ್ನು ಎಣ್ಣೆ ಪಾತ್ರೆಗೆ ಮುಖ ಇಕ್ಕೊಂಡ್ಬಿಡ್ತಾನೇನೋ ಇವನು.
ಬಿಟ್ಬಿಟ್ಟು
ಏ ಬೇಡ ಬಾ ನೀನು, ಎಣ್ಣೆಯಲ್ಲೆಲ್ಲ ಆಟ ಆಡ್ಬೇಡ್ರಿ, ನಮಗೆ ಭಯನಪ್ಪ.
ಅಪ್ಪ ಎಣ್ಣೆಲ್ಲ ಆಡ್ಬೇಡ ಬಾಣ ನೀನು.
ನಮ್ಮ
ಎಲ್ಲರಿಗೂ ಬರಲ್ಲ.
ನಮ್ಮ ಫ್ರೆಂಡ್ಗೆ
ಗೌತಮ್ ಮಾತು ಕೇಳ್ಕೊಂಡು ಇವಾಗ ಒಂದು ಸ್ವಲ್ಪ ಕಡಲೆ ಹಿಟ್ಟು ಸ್ವಲ್ಪ ಹಾಕ್ಕೊಂಡಿದ್ದೀನಿ. ಕರೆಕ್ಟಾಗಿ ಐತೆ ಹಿಟ್ಟು ನನಗೇನೋ, ನೋಡೋಣ.
ನಾರ್ಮಲ್ ಉದ್ದದ ಮಾಡ್ತೀನಿ.
ಏನೇನೋ ಸಾಹಸಗಳು ಮಾಡಿ ಫೈನಲಿ ಚಕ್ಲಿ ಈ ಥರ ಬಂದಿದೆ ನೋಡಿ. ಒಂದೇ ಒಂದು ಕೋಡ್ಬಳೆ
ಲಾಸ್ಟಾಗಿ ಮಿಕ್ಕಿರೋದು ಹಿಟ್ಟು.
ಚೆನ್ನಾಗಿ ಬಂದಿದೆ ಅಲ್ಲ?
ಹ್ಞೂ ಸಾಕಿಷ್ಟು ಮಾತ್ರ ಬಂದರೆ ಟೇಸ್ಟ್ ಮಾತ್ರ ಸೂಪರಾಗಿದೆ. ಇದು ಸ್ವಲ್ಪ ಪುಡಿಯಾಗಿರೋದು.
ಇಲ್ಲಿ ನೋಡಿ, ಆಗಲೇ ತಿನ್ಕೊ ಕುತ್ಕೊಬಿಟ್ಟವನೆ.
ಫ್ರೆಂಡ್ಸ್, ಈಗ ಸಂಜೆ ಸಿಂಪಲ್ಲಾಗೆ ಪೂಜೆ ಮುಗಿಸಿದ್ದೀನಿ. ಯಾಕಂದರೆ ನಾಳೆ ಕೃಷ್ಣ ಜನ್ಮಾಷ್ಟಮಿ ಅಲ್ವಾ, ಅದಕ್ಕೆ ನಾಳೆಗೆಲ್ಲ ಇವತ್ತೇ ರೆಡಿ ಮಾಡ್ಕೋಬೇಕು. ಇನ್ನೂ ಏನೂ ರೆಡಿ ಮಾಡಿಲ್ಲ. ಅದಕ್ಕೆ ಸಿಂಪಲ್ಲಾಗೆ ಪೂಜೆ ಮಾಡಿದ್ದೀನಿ ಇವತ್ತು ಶುಕ್ರವಾರ ಅಂದ್ಬಿಟ್ಟು. ಈಗ ದೇವಸ್ಥಾನಕ್ಕೆ ಬೇರೆ ಹೋಗ್ಬೇಕಂತೆ. ದೇವಸ್ಥಾನ ಇವತ್ತು ದೇವಸ್ಥಾನಕ್ಕೆ ಬೇಡ ಅಂದ್ಕೊಂಡೆ, ಆದರೆ ನಮ್ಮ ಫ್ರೆಂಡ್ಸ್ ಫೋನ್ ಮಾಡಿ ಕರೀತಾ ಇದ್ದಾರೆ. ಇನ್ನು ಸೀರೆ ಉಟ್ಕೊಂಡು ಹೋಗಬೇಕು. ಈಗಲೇ ಫೋನ್ ಮಾಡಿದ್ದವರು. ಇಲ್ಲಾಂದರೆ ಒಂದೇ ಸರಿ ಸೀರೆ ಉಟ್ಕೊಂಡು ಪೂಜೆ ಮಾಡ್ತಾಯಿದ್ದೆ.
ತಗೊಳ್ಳಿ.
ಓಕೆ, thank you ನಮ್ಮ ಪೂಜಾ ವಿಡಿಯೋ ಮಾಡಿಕೊಟ್ಟಿದ್ದಕ್ಕೆ.
ಏನು ಸ್ಪೆಷಲಾಗಿ ಕೇಳ್ತಾ ಇದ್ದೀವಿ.
ಹಾಗೆ ನಾವಂದರೆ ಏನು ಅಂದ್ಕೊಂಡಿದೀಯಾ ಫ್ರೆಂಡ್ಸ್? ಇವತ್ತು ಕೃಷ್ಣನ ಇಲ್ಲೇ ಕೂರ್ಸೋಣ ಅಂದ್ಕೊಂಡಿದ್ದೀನಿ ದೇವ್ರ ಮನೆಯಲ್ಲಿ. ಯಾಕಂದರೆ ಈಗ ಕೆಲಸ ಸ್ವಲ್ಪ ಜಾಸ್ತಿ ಇದೆ. ಇದು ಬಿಚ್ಚಿ ಮತ್ತೆ ಹಾಕಬೇಕು ಅಂದರೆ ಸ್ವಲ್ಪ ಟೈಮ್ ಜಾಸ್ತಿ ಹಿಡಿಯುತ್ತೆ. ಅದಕ್ಕೆ ಇವತ್ತಿಲ್ಲಿ ಬೇಡ, ಇಲ್ಲೇ ಕೂರ್ಸೋಣ ಅಂದ್ಕೊಂಡಿದ್ದೀನಿ. ನೋಡಿ, ದೇವ್ರ ಮನೆಯಲ್ಲೇ ಕೂರ್ಸೋಣ ಅಂದ್ಕೊಂಡಿದ್ದೀನಿ. ಯಾಕಂದರೆ ಲಕ್ಷ್ಮಿಗಾದರೆ ಸೀರೆ ಎಲ್ಲ ಉಡ್ಸ್ಬೇಕಲ್ವ, ಅದೇ ಕೃಷ್ಣನಿಗಾದರೆ ಸರ್ ಬರೀ ಬೊಂಬೆ ಇಟ್ಬಿಟ್ಟು ಪೂಜೆ ಮಾಡೋದಲ್ವ, ಅದಕ್ಕೆ ಏನು ಅಷ್ಟೊಂದೇನು ಇದಾಗಲ್ಲ. ಅದಕ್ಕೆ ದೇವ್ರ ಮನೇಲಿಟ್ಟು ಪೂಜೆ ಮಾಡಿಸೋಣ ಪೂಜೆ ಮಾಡೋಣ ಅಂದ್ಕೊಂಡಿದ್ದೀನಿ. ಫ್ರೆಂಡ್ಸ್, ಈಗ ಸೀರೆ ಉಟ್ಕೊಂಡು ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀನಿ, ಕೃಷ್ಣ ದೇವಸ್ಥಾನಕ್ಕೆ ನಮ್ಮೂರಲ್ಲೇ. ಅಲ್ಲಿ ಇವತ್ತು ಹೋಮ ಎಲ್ಲ ಇರುತ್ತೆ. ಆದರೆ ಹೋಮಗೆಲ್ಲ ಇರೋದಕ್ಕಾಗಲ್ಲ, ಯಾಕಂದರೆ ಯಾಕಂದರೆ ತುಂಬ ಲೇಟ್ ಆಗುತ್ತೆ. ಅದಕ್ಕೆ ನಮ್ಮನೇಲಿ ಕೃಷ್ಣನ ಕೂರಿಸ್ಬೇಕಲ್ವ, ಅದಕ್ಕೆಲ್ಲ ರೆಡಿ ಮಾಡ್ಕೋಬೇಕು ನಾನು ಕೂಡ. ಇನ್ನು ಕರ್ಜಿಕಾಯಿ ಮಾಡಬೇಕು. ಹಾಗೆ ರವೆ ಉಂಡೆ ಇಲ್ಲ ಹೆಸ್ರು ಕಾಳ್ದು ಉಂಡೆ ಮಾಡೋಣ ಅಂದ್ಕೊಂಡು, ಯಾವುದಾದ್ರೆ ಎರಡರಲ್ಲಿ ಒಂದು ಯಾವುದಾದ್ರೂ ಒಂದು ಮಾಡೋಣ ಅಂದ್ಕೊಂಡಿದ್ದೀನಿ. ಅದಕ್ಕೆ ಇನ್ನು ಅಲ್ಲಿ ತುಂಬ ಲೇಟ್ ಆಗಿಬಿಡುತ್ತೆ. ಅದಕ್ಕೆ ಆದರೆ ಓ ಹೋಮ ಆಗೋವರೆಗೂ ಇರ್ತೀವಿ, ಇಲ್ಲ ಅಂದರೆ ದೇವಸ್ಥಾನಕ್ಕೆ ಹೋಗಿ ಬಂದುಬಿಡ್ತೀವಿ.
ಇದು ನಮ್ಮೂರಿನ ಮಾರಿಯಮ್ಮ ದೇವಸ್ಥಾನ. ಫಸ್ಟ್ ಇಲ್ಲಿ ಶುಕ್ರವಾರ ಆಗಿರೋದ್ರಿಂದ ಫಸ್ಟ್ ಅಮ್ಮನ ದರ್ಶನ ಮಾಡಿಕೊಂಡು ಆಮೇಲೆ ಕೃಷ್ಣ ದೇವಸ್ಥಾನ ಹೋಗೋಣ ಅಂತ, ಕೃಷ್ಣನ ದರ್ಶನ ಮಾಡೋಣ ಅಂತ ಕೃಷ್ಣ ದೇವಸ್ಥಾನಕ್ಕೆ ಹೋಗಿದ್ದೀವಿ.
ನೋಡಿ, ಇದು ನಮ್ಮೂರಿನ ವೇಣುಗೋಪಾಲ ಸ್ವಾಮಿ ದೇವಸ್ಥಾನ. ನಾಳೆ ಕೃಷ್ಣ ಜನ್ಮಾಷ್ಟಮಿ ಅಲ್ವಾ, ಅದಕ್ಕೆ ಇವತ್ತು ಹಿಂದಿನ ದಿನ ಹೋಮ ಎಲ್ಲ ಇರುತ್ತೆ.
ಓಂ ರಂ ನಿತದಾಮದೇವ್ಯೈ ನಮಃ ಗರ್ಭಾದನಂದಮಾರ್ಯಾಮಿ ಸ್ವಾಹ. ಓಂ ರಂ ನಿತದಾಮದೇವ್ಯೈ ನಮಃ ಪುಂಸನಂದಮಾರ್ಯಾಮಿ ಸ್ವಾಹ. ಓಂ ರಂ ನಿತದಾಮದೇವ್ಯೈ ನಮಃ ಸಿಮಂತೋನಂದಮಾರ್ಯಾಮಿ ಸ್ವಾಹ. ಓಂ ರಂ ನಿತದಾಮದೇವ್ಯೈ ನಮಃ ಜಾತಕರಮಂದಮಾರ್ಯಾಮಿ ಸ್ವಾಹ. ಓಂ ರಂ ನಿತದಾಮದೇವ್ಯೈ ನಮಃ. ಮಾಂ ಜುಹೋತಿ ಸರ್ವಂ ವೈ ಪೂರ್ಣಾಹುತಿಃ ಸರ್ವಮೇವಾಪ್ನೋತಿ ಅಥೋಯಂ ವೈ ಪೂರ್ಣಾಹುತಿಃ ಅಸ್ಯಾಮೇವ ಪ್ರತಿಷ್ಠತೆ ಸ್ವಾಹಾ.
ಫ್ರೆಂಡ್ಸ್ ನೋಡಿ, ದೇವಸ್ಥಾನಕ್ಕೆ ಹೋದೆ, ಹೋಮಾಗೆ ಇರೋದು ಬೇಡ ಅಂದ್ಕೊಂಡೆ, ಟೈಮ್ ಸಾಕಾಗಲ್ಲ ಅಂದ್ಕೊಂಡೆ. ಆದರೆ ಹೋಮ ಅಲ್ಲಿ ಹೋದ್ಮೇಲೆ ಬೇಗ ಆಗೋಯ್ತು, ಒಂದು ಅರ್ಧ ಗಂಟೆಗೆಲ್ಲ ಹೋಮ ಮುಗಿಸ್ಬಿಟ್ರು. ಸರಿ, ಇನ್ನೇನು ಹೆಂಗೂ ಬಂದಿದ್ದೀವಲ್ಲ ಅಂತ ಮುಗಿಸ್ಕೊಂಡೇ ಬಂದ್ವಿ. ಬಂದು ನೋಡಿ, ರಾತ್ರಿ ಬರೋಷ್ಟರಲ್ಲಿ ಒಂಬತ್ತು ಗಂಟೆನೋ ಆಯಿತು. ಮತ್ತು ಮನೆಗೆ ಬಂದು ಕರ್ಜಿಕಾಯಿ ಎಲ್ಲ ಮಾಡಿದೆ. ಮತ್ತು ದೇವ್ರ ಸಾಮಾನೆಲ್ಲ ಸ್ವಲ್ಪ ತೊಳೆಯೋದಿತ್ತು, ಹಾಗೆ ಅದೆಲ್ಲ ತೊಳ್ಕೊಂಡೆ. ಮೊನ್ನೆ ವರಮಹಾಲಕ್ಷ್ಮಿಗೆಲ್ಲ ತೊಳೆದಿದ್ವಲ್ಲ, ಹಾಗಾಗಿ ಬೇಗ ಆಯಿತು. ಹಾಗೆ ರವೆ ಉಂಡೆ ಕೂಡ ಮಾಡಿಕೊಂಡೆ. ನೈಟಲ್ಲೇ ಒಂದು ಸ್ವಲ್ಪ ಎಲ್ಲ ರೆಡಿ ಮಾಡಿಕೊಂಡ್ರೆ ಬೆಳಗ್ಗೆ ಬೇಗ ಪೂಜೆ ಮಾಡ್ಬೋದಲ್ಲ ಅಂತ ಎಲ್ಲ ರೆಡಿ ಮಾಡಿಕೊಂಡೆ. ಬೆಳಗ್ಗೆ ಒಂಬತ್ತು ಗಂಟೆ ಒಳಗಡೆ ಪೂಜೆ ಮಾಡೋಣ ಅಂತ ಎಲ್ಲ ರೆಡಿ ಮಾಡಿಕೊಂಡು ಬೆಳಗ್ಗೆ ಒಂಬತ್ತು ಗಂಟೆಗೆ ಪೂಜೆ ಮಾಡಿದೆ. ಪೂಜೆ ಲಾಗ್ಸ್ ಎಲ್ಲನೂ ನಾಳೆ ಬ್ಲಾಗಲ್ಲಿ ಬರುತ್ತೆ. ನೋಡಿ, ಕರ್ಜಿಕಾಯಿ ಎಲ್ಲ ಮಾಡಿದ್ದಾಯಿತು. ನಮ್ಮ ಪೂಜೆ ಈ ಕಡೆ ಪಾತ್ರೆ ತೊಳಿತಾ ಇದ್ದಾಳೆ. ಓಕೆ ಫ್ರೆಂಡ್ಸ್, ಇವತ್ತಿನ ಬ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಹೊಸದಾಗಿ ನೋಡ್ತಾ ಇರೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thanks for watching. Bye friends.